ಹಾಂ, ಹೇಳಿ ಸರ್, ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮಂಜುನಾಥ ಅಂತ, ಮಾಗಡಿ ತಾಲೂಕು ಮೋಟಕನಹಳ್ಳಿಯಿಂದ ಬಂದಿದ್ದೀನಿ.
ಎಷ್ಟೊತ್ತಿಗೆ ಬಂದ್ರಿ ಸರ್? ಏನಿಲ್ಲಿ ವ್ಯವಸ್ಥೆ?
ಸರ್, ನಿನ್ನೆ 11:15ಗೆ ಬಂದಿದ್ದಿಲ್ಲಿ. ಒಳಗಡೆ ಬಿಡೋದಿಲ್ಲ ಅಂತಂದರು ಸೆಕ್ಯೂರಿಟಿ ಗಾರ್ಡು ಅವರು. ಸಂಜೆ 6:45ವರೆಗೂ ಇದ್ದೀನಿ. ಎಷ್ಟೊಂದು ಜನ ಫ್ಯಾಮಿಲಿ ಸಮೇತ ಎಲ್ಲ ಬಂದು ಹೋದರು. ಯಾರನ್ನೂ ಒಂದು ಸೊಳ್ಳೆನೂ ಸಹ ಬಿಟ್ಟಿಲ್ಲ ಅಭಿಮಾನಿಗಳ್ನ. ತಿರ್ಗಿ ಮತ್ತೆ ನಾವು ಮೋಟ್ಗಳ್ಳಿಂದ ನೆಲಮಂಗಲ ಬಸ್ಸು ಹತ್ತಿ ಇಳಿದು, ನಮ್ಮ ಕೈಲಿ ನಾನು ಹ್ಯಾಂಡಿಕ್ಯಾಪ್ಟು, ನನ್ನ ಕೈಲಿ ವೀಲ್ ಚೇರ್ ಕಳಿಸಿ ಎಲ್ಲ ಯಾರೋ ಹೆಲ್ಪ್ ಮಾಡಿದ್ರು. ನೆಲಮಂಗಲದಿಂದ ಕೆಂಗೇರಿಗೆ ಬಂದು, ಕೆಂಗೇರಿಯಿಂದ ಇಲ್ಲಿ ಬಂದು ಒಟ್ಟು ಮೂರು ಬಸ್ ಹತ್ತಿ ಇಳಿದಿದ್ದೀನಿ. ಸಂಜೆ 6:45ವರೆಗೂ ಇದ್ದರು, ನಾನು ಬಳಿಗೆ ಬಿಡಲಿಲ್ಲ. ಮತ್ತೆ ತಿರುಗಿ ಇವತ್ತು ಮತ್ತೆ ಬೆಳಗ್ಗೆ ಬಂದೆ. ತಿರುಗಿ ಮತ್ತೆ 6 ಗಂಟೆಗೆ ಬಿಡ್ತೀವಿ ಅಂತ DC order ಇದ್ರೂ ಸಹ 10, 10:30 ಹಂಗೆ ಒಳಗಡೆ ಬಿಟ್ಟಿದ್ದಾರೆ. ಅಲ್ಲೂ ನೆಮ್ಮದಿಯಾಗಿ ಒಂದೆರಡು ನಿಮಿಷ ಕುತ್ಕೊಳಕ್ಕೂ ನಿಂತ್ಕೊಳಕ್ಕೂ ಅವಕಾಶ ಇಲ್ಲ. ನೋಡಿ, ದರ್ಶನ ಮಾಡ್ಕೊಂಡು ಹಂಗಂಗೆ ಒಂದು ಲೆಕ್ಕದಲ್ಲಿ ತಿರುಪತಿಲಿ ದೇವಸ್ಥಾನ ದೇವ್ರ ನೋಡಿದ ತಕ್ಷಣ ತಳ್ತಾರಲ್ಲ, ಆ ರೀತಿ ತಳ್ತಾ ಇದ್ದಾರೆ. ಏನು ಅನ್ಯಾಯ ಮಾಡಿದ್ರು ಸರ್ ನಮ್ಮ ವಿಷ್ಣು ಅಣ್ಣವರು. ಅವ್ರು ಯಾರ ಬಗ್ಗೆ ಅವ್ರು ಟೀಕೆ ಟಿಪ್ಪಣಿ ಮಾಡಿದವರೇ ಅಲ್ಲ. ಅವ್ರು ಇರೋವರೆಗೂ ನೋವೇ ಅನುಭವಿಸಿದ್ರು. ಇಲ್ಲಿ ಸ್ಮಾರಕ ಆಗಬೇಕು ಅಂತ ಐತೆ, ಇಲ್ಲೂ ನೋವೇ ಅನುಭವಿಸ್ತಾ ಇದೆ. ಜೊತೆಗೆ ಅಭಿಮಾನಿಗಳು ಸಖತ್ತು ನೋವಾಗಿದೆ. ಇದು ತುಂಬ ಅನ್ಯಾಯ. ಸರ್ಕಾರದ ರಾಜಕಾರಣಗಳಿದೋ ಅಥವಾ ಚಿತ್ರರಂಗದ ಇರೋರ್ದೇ ಸಮಸ್ಯೆನೋ ಅದು ನಮಗಂತೂ ಗೊತ್ತಿಲ್ಲ. ಆದರೆ ಇಂಥ ಮೇರು ನಟನಿಗೆ ಎಷ್ಟು ಅನ್ಯಾಯ ಮಾಡಬಾರ್ದು. ಅವ್ರು ನಮ್ಮ ಅಣ್ಣ, ನಮ್ಮ ಕನ್ನಡದ ಆಸ್ತಿ ಅವರು. ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀವಿ. ಈ ಥರ ಜಾತ್ರೆ ಥರ ಮಾಡಬೇಕಾಗಿತ್ತು, ಹೆಂಗೆ ಮಹೋತ್ಸವ ಥರ ಆಗಬೇಕಾಯ್ತು, ಹುಟ್ಟುಹಬ್ಬ ಜಯಂತ್ಯೋತ್ಸವ ಹಂಗಾಗಬೇಕಾಗಿತ್ತು. ಅಂಥದ್ದು ಒಳ್ಳೆ ಜಾತ್ರೆ ಥರ ಈಚೆ ಒಂಥರ ತುಂಬ ಕೀಳು ಮಟ್ಟದಲ್ಲಿ ನಡ್ಸ್ಕೊತಾ ಇದ್ದಾರೆ ಅಂತ ಹೇಳೋಕ್ಕೆ ಈ ಟೈಮಲ್ಲಿ ಇಷ್ಟಪಡ್ತೀನಿ. ಸರ್ಕಾರನೂ ಸರಿಯಿಲ್ಲ, ಚಿತ್ರರಂಗನೂ ಸರಿ ಇಲ್ಲ. ನಮ್ಮ ಅಭಿಮಾನಿಗಳನ್ನ ಅವ್ರ ರೋಷಾವೇಶ ಈ ವರ್ಷ ವರ್ಷಕ್ಕೂ ಕಿಚ್ಚು ಹೆಚ್ಚಾಗ್ತಾನೆ ಇದೆ. ಇಲ್ಲೇ ಸ್ಮಾರಕ ಆಗಲಿ, ಅಣ್ಣವ್ರು ಇಲ್ಲೇ ಇರಲಿ, ಇಲ್ಲಿ ಬೆಂಗಳೂರಲ್ಲೇ ಇರಲಿ, ಅಭಿಮಾನಿ ಸ್ಟುಡಿಯೋದಲ್ಲೇ ಇರಲಿ ಅಂತ ಎಲ್ಲರೂ ಆಸೆ ಅಣ್ಣ.
ಹೋಗಿ ನೀವು ದರ್ಶನ ಮಾಡ್ಕೊಂಡು ಬಂದ್ರಾ?
ಅಣ್ಣ,
ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರಾ?
ದರ್ಶನ ಮಾಡ್ಕೊಂಬಂದೆ ಅಣ್ಣ, ಹೋಗಿದ್ದು.